ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಾದಾಮಿ ಚಾಲುಕ್ಯರ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಇತಿಹಾಸದಲ್ಲಿ ಅಚ್ಚಳಿಯದ ಹೆಸರು ಬಾದಾಮಿ ಚಾಲುಕ್ಯರು. ಕ್ರಿಸ್ತಶಕ ಐನೂರ ನಲವತ್ತ್ಮೂರರಲ್ಲಿ ಪುಲಕೇಶಿ ಪ್ರಥಮನು ಬಾದಾಮಿಯನ್ನು ರಾಜಧಾನಿಯಾಗಿ ಸ್ಥಾಪಿಸಿದಾಗ ದಕ್ಷಿಣ ಭಾರತದ ಇತಿಹಾಸವೇ ಹೊಸ ತಿರುವು ಪಡೆಯಿತು. ಚಾಲುಕ್ಯರ ಕೊಡುಗೆಗಳು ಕೇವಲ ರಾಜಕೀಯವಲ್ಲ, ಕಲೆ, ವಾಸ್ತುಶಿಲ್ಪ, ಧಾರ್ಮಿಕ ಸಹಿಷ್ಣುತೆ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಅನನ್ಯವಾಗಿವೆ. ಹಾಗಾದರೆ ಬನ್ನಿ ಒಂದೊಂದಾಗಿ ಬಾದಾಮಿ ಚಾಲುಕ್ಯರ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ರಾಜಕೀಯ ಕೊಡುಗೆಗಳು. ಬಾದಾಮಿ ಚಾಲುಕ್ಯರು ದಕ್ಷಿಣ ಭಾರತದ ಏಕೀಕರಣದಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಪುಲಕೇಶಿ ದ್ವಿತೀಯನು ಹರ್ಷವರ್ಧನನನ್ನು ನರ್ಮದಾ ನದಿಯ ತೀರದಲ್ಲಿ ಸೋಲಿಸಿದಾಗ ಉತ್ತರ ಭಾರತಕ್ಕೂ ಚಾಲುಕ್ಯರ ಶೌರ್ಯ ಪರಿಚಯವಾಯಿತು. ದಕ್ಷಿಣದಲ್ಲಿ ಪಲ್ಲವರ ವಿರುದ್ಧ ಹೋರಾಡಿ ಕರ್ನಾಟಕದ ಪ್ರಭಾವವನ್ನು ಹೆಚ್ಚಿಸಿದರು. ಎರಡನೇದು ವಾಸ್ತುಶಿಲ್ಪ ಕೊಡುಗೆಗಳು. ಚಾಲುಕ್ಯರ ಕಾಲವನ್ನು ವಾಸ್ತುಶಿಲ್ಪದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಬಾದಾಮಿಯ ಗುಹಾಮಂದಿರಗಳು, ಐಹೊಳೆಯ ದುರಗಣೇಶ ದೇವಸ್ಥಾನ, ಪಟ್ಟದಕಲ್ಲಿನ ವಿರೂಪಾಕ್ಷ ಹಾಗೂ ಸಂಗಮೇಶ್ವರ ದೇವಾಲಯಗಳು ಇಂದಿಗೂ ಅವರ ಶಿಲ್ಪಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಚಾಲುಕ್ಯರು ರೇ ರೇಖಾನಗರ್ಭ ಹಾಗೂ ದ್ರಾವಿಡ ಶೈಲಿಗಳನ್ನು ಸಮನ್ವಯಗೊಳಿಸಿ ಹೊಸ ಶೈಲಿಯ ದೇವಸ್ಥಾನ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಮೂರನೇದು ಧಾರ್ಮಿಕ ಸಹಿಷ್ಣುತೆ. ಚಾಲುಕ್ಯರು ಹಿಂದೂ ಧರ್ಮ, ಜೈನ ಧರ್ಮ ಹಾಗೂ ಬೌದ್ಧ ಧರ್ಮಗಳಿಗೆ ಸಮಾನ ಪ್ರೋತ್ಸಾಹ ನೀಡಿದರು. ಬಾದಾಮಿಯ ಗುಹಾಮಂದಿರಗಳಲ್ಲಿ ಶಿವ, ವಿಷ್ಣು, ಜೈನ ತೀರ್ಥಂಕರರ ವಿಗ್ರಹಗಳನ್ನು ನೋಡಬಹುದು. ಇದರಿಂದ ಅವರ ಧಾರ್ಮಿಕ ಸಹಿಷ್ಣುತೆ ಸ್ಪಷ್ಟವಾಗುತ್ತದೆ. ನಾಲ್ಕನೇದು ಸಾಹಿತ್ಯ ಮತ್ತು ಶಿಕ್ಷಣ. ಚಾಲುಕ್ಯರ ಕಾಲದಲ್ಲಿ ಕನ್ನಡ ಹಾಗೂ ಸಂಸ್ಕೃತ ಸಾಹಿತ್ಯವು ಉತ್ತುಂಗಕ್ಕೇರಿತು. ಐಹೊಳೆಯ ಕವಿಯು ಕನ್ನಡದ ಮೊದಲ ಕಾವ್ಯವೆಂದೇ ಪ್ರಸಿದ್ಧಿ ಪಡೆದ ಕವಿರಾಜ ಮಾರ್ಗದ ಮೂಲ ಪ್ರೇರಣೆ ಚಾಲುಕ್ಯರ ಕಾಲದಲ್ಲಿಯೇ ಹುಟ್ಟಿತು. ಪಂಪ, ರನ್ನ ಮುಂತಾದ ಕವಿಗಳು ಮುಂದೆ ಬೆಳೆದ ದಾರಿಯು ಚಾಲುಕ್ಯರ ಸಾಂಸ್ಕೃತಿಕ ಪೋಷಣೆಯಿಂದ ಸಾಧ್ಯವಾಯಿತು. ಐದನೇದು ಆಡಳಿತ ಕೊಡುಗೆಗಳು. ಚಾಲುಕ್ಯರು ಮಂಡಲ, ವಿಷಯ, ನಾಡು, ಗ್ರಾಮ ಎಂಬ ಹಂತ ಹಂತದ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿದರು. ಭೂಮಾಪನ, ತೆರಿಗೆ ಹಾಗೂ ಗ್ರಾಮ ಸಭೆಗಳನ್ನು ನಿರ್ವಹಿಸುವ ಪದ್ಧತಿ ಅವರ ಆಡಳಿತ ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಇಂದಿಗೂ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನ ಕಲ್ಲು ಮಂಟಪಗಳು ಚಾಲುಕ್ಯರ ವೈಭವವನ್ನು ನಮಗೆ ನೆನಪಿಸುತ್ತವೆ. ಬಾದಾಮಿ ಚಾಲುಕ್ಯರ ಕೊಡುಗೆಗಳು ಕರ್ನಾಟಕದ ಹೆಮ್ಮೆ, ಭಾರತದ ವೈಭವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.